ಸುದೀಪ್ ಸರ್ ಅವರ ಮನೆಗೆ ಇದೀಗ ಹನುಮಂತು ಎಂಟ್ರಿ ಕೊಡ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ಹನುಮಂತು ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಹೀಗಾಗಿ ಸುದೀಪ್ ಸರ್ ಕೂಡ ಇನ್ವೈಟ್ ಮಾಡಿದ್ದಾರೆ ಊಟಕ್ಕೆ. ಯಾಕಂದ್ರೆ ವಿಜೇತ ಆಗಿದ್ದಾರೆ Hanumantha. ನಿಜಕ್ಕೂ ಕೂಡ ನಂಬಲೇಬೇಕು, ಯಾಕೆಂದ್ರೆ ಅಷ್ಟೊಂದು ವೋಟ್ಸ್ ಗಳು ಬಂದಿದೆ. ತುಂಬಾ ಜನರಿಗೆ ಒಂದು ಆಶ್ಚರ್ಯ ಕೂಡ ಆಯ್ತು, ಐದು ಕೋಟಿ ಜನ ವೋಟ್ಸ್ ನಿಜಕ್ಕೂ ಮಾಡಿದಾರ ಅಂತ. ಎಸ್ ಹೌದು. ಸೊ ಹೀಗಾಗಿ ಅದನ್ನ ರಿವೀಲ್ ಸಹ ಮಾಡ್ಬಿಡ್ತಾರೆ. ಐದು ಕೋಟಿ ಇಪ್ಪತ್ತ್ ಮೂರು ಲಕ್ಷ ವೋಟ್ಸ್ಗಳು ಹನುಮಂತನಿಗೆ ಬಂದು ಹನುಮಂತು ವಿನ್ನರ್ ಆಗ್ತಾರೆ. ತುಂಬಾನೇ ಸೂಪರ್ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗಿದೆ. ಎಸ್ಪೆಷಲಿ ಸುದೀಪ್ ಸರ್ ಆಗಿರ್ಬೋದು, ಅವರ ಕುಟುಂಬಸ್ಥರು, ಸುದೀಪ್ ಸರ್ ಅವರ ತಂದೆ ಅವರು ಕೂಡ ಕಾರ್ಯಕ್ರಮ ನೋಡಿದ್ರು. ಮತ್ತೆ ಸುದೀಪ್ ಸರ್ ಅವರ ಮಗಳು ಪ್ರಿಯಾ ಮೇಡಮ್ ಎಲ್ಲರೂ ಕೂಡ ನೋಡಿ ಮೆಚ್ಕೊಂಡಿದ್ದಾರೆ. ಹನುಮಂತನನ್ನ ಊಟಕ್ಕೆ ಮನೆಗೆ ಇನ್ವೈಟ್ ಮಾಡಿದ್ದಾರೆ. ಹನುಮಂತಿಗೆ ಫುಲ್ ಖುಷಿ ಖುಷಿ. ಟ್ರೋಫಿಯನ್ನು ಕೂಡ ಆ ತಮ್ಮ ಮುಡುಗೇರಿಸ್ಕೊಂಡಿದ್ದಾರೆ. ದುಡ್ಡು ಕೂಡ ಸಿಕ್ಕಿದೆ, ನೇಮ್ ಫೇಮ್ ಎಲ್ಲವೂ ಕೂಡ ಸಿಕ್ಕಿದೆ ಅಂತ ಹೇಳ್ಬೋದು ಹನುಮಂತಗೆ. ಹನುಮಂತು ಇದೇ ರೀತಿ ಸೂಪರ್ ಆಗಿ ಆಡ್ತಾ ಇರ್ಲಿ. ಎಲ್ರೂ ಕೂಡ ಮೆಚ್ಚಿಕೊಂಡಿದ್ದಾರೆ, ಎಲ್ರೂ ಕೂಡ ವಿಶೇಷ ತಿಳಿಸಿದ್ದಾರೆ. ನಿಮ್ಗೂ ಕೂಡ ಹನುಮಂತು ಇಷ್ಟನ? ನೀವು ಕೂಡ ಹನುಮಂತುಗೆ ಸಪೋರ್ಟ್ ಮಾಡಿದ್ರ, ವೋಟ್ ಮಾಡಿದ್ರ? ತಪ್ಪದೆ ಕಮೆಂಟ್ ಮಾಡಿ. ಇದೇ ರೀತಿ ಹನುಮಂತಗೆ ಒಳ್ಳೊಳ್ಳೆ ಶೋ ಆಫರ್ಸ್ ಗಳು ಬರ್ತಾ ಇದೆ, ಜೊತೆಗೆ ಸಿನಿಮಾ ಅವಕಾಶಗಳು ಕೂಡ ಸಿಗ್ತಿದ್ಯಂತೆ. ಮುಂದೆ ಕಂಪ್ಲೀಟ್ ಆಗಿ ಹನುಮಂತು ಬ್ಯುಸಿ ಆಗಿರ್ತಾರೆ. ಎಷ್ಟು ಸಿಂಪಲ್ ವ್ಯಕ್ತಿ ಅಲ್ವಾ ಹನುಮಂತಗೆ? ಯಾವುದೇ ರೀತಿ ಜಂಬ ಆಗಿರ್ಬೋದು ಏನು ಕೂಡ ಇಲ್ಲ. ಡೌನ್ ಟು ಅರ್ತ್ ಪರ್ಸನ್. ಈಗ್ಲೂ ಕೂಡ ಕುರಿ ಕಾಯ್ತಾರೆ, ಹಳ್ಳಿಗೆ ಹೋಗ್ತಾರೆ, ತಂದೆ ತಾಯಿಯ ಜೊತೆ ಸಂಯಮನ ಕಳೀತಾರೆ. ಒಂದು ಅದ್ಭುತ ಮನೆಯನ್ನ ಕಟ್ಟಿಸ್ಬೇಕು ಅಂತ ಹನುಮಂತನಿಗೆ ಆಸೆ ಇದೆ ಅಂತ. ಜೊತೆಗೆ ಅತಿ ಶೀಘ್ರದಲ್ಲೇ ಮದುವೆಯನ್ನು ಸಹ ಆಗ್ತಾರೆ. ಆ ಒಂದು ಮದುವೆಗೆ ಸುದೀಪ್ ಸರ್ ಕೂಡ ಖಂಡಿತವಾಗ್ಲೂ ಕೂಡ ಅವ್ರನ್ನ ಕರೆದಂತ ಟೈಮ್ ಬಂದೇ ಬರ್ತಾರೆ.